ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ಪ್ರಸ್ತುತ ನಾನು ತೇಜನ ಭಾಳಷ್ಟು ಜನಕ್ಕೆ ತೋರಿಸಿದ್ದಿಲ್ಲ. ಈ ವಿಡಿಯೋದಲ್ಲಿ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ತೇಜ. ಸೊ ಇದು ತೇಜ ಕೇಡ್ಗಾಯಿ. ಸೊ ತೇಜ ಒಳ್ಳೆಕಾಯಿ ಕೂಡ ಚೆನ್ನಾಗಿದ್ದಾವೆ. ಸೊ ತೇಜ 5531ಕಿನ್ನ ಜಾಸ್ತಿ ರೇಟ್ ಇರುತ್ತೆ ನೋಡ್ರಿ. ಇದೇ ತೇಜ ಚೆನ್ನಾಗಿದೆ, ಟಾಪ್ ಕ್ವಾಲಿಟಿ ಬಂದ್ಬಿಟ್ಟು. ಸೊ ನಾನು ಹೋಗಿರ್ತಕ್ಕಂಥ ಬ್ಯಾಡಗಿ ಮಾರ್ಕೆಟ್ ಅಂಗಡಿ ಪಕ್ಕದಲ್ಲಿ ಈ ತೇಜಕಾಯಿ ಇದ್ದು, ಸೊ ಅವತ್ತು ನಾನು ಈ ವಿಡಿಯೋವನ್ನು ಮಾಡಿದ್ದೆ. ಸೊ ಮುಂದೊಂದು ದಿನ ನಿಮಗೆ ತೋರ್ಸಕ್ಕೆ ಬರುತ್ತೆ ಅಂತೇಳಿ ಮಾಡ್ಕೊಂಬಂದಿದ್ದೆ. ಸೊ ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ಬೇಕು ಅನ್ನಿಸ್ತು ನಿಮಗೆ. ಅದಕ್ಕೆ ತೇಜನ ಕ್ವಾಲಿಟಿ, ಟಾಪ್ ಕ್ವಾಲಿಟಿ ತೇಜ ನೀವು ಇಲ್ಲಿ ನೋಡ್ತಾ ಇರೋದು. ಇವತ್ತು ಕೂಡ ಗುಂಟೂರು, ಬ್ಯಾಡಗಿ, ಅಲ್ಲ ಗುಂಟೂರು, ವಾರಂಗಲ್ಲು. ಸೊ ಬ್ಯಾಡಗಿ ನಿನ್ನೆ ಮಾರ್ಕೆಟೇ ತಿಳಿಸ್ಕೊಟ್ಟಿದ್ದೀನಿ. ಇವತ್ತು ಗುಂಟೂರು, ವಾರಂಗಲ್ಲು ಮತ್ತು ಹೈದ್ರಾಬಾದ್ ಈ ಮೂರು ಮಾರ್ಕೆಟ್ಗಳಲ್ಲಿ ಯಾವ ರೀತಿ ಇವತ್ತು ಮಾರಾಟ ಆಗಿದ್ದಾವೆ ಬೇರೆ ಬೇರೆ ಕಾಯಿಗಳು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ನೀವಿನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಹಾಗಾದರೆ ಮೊದಲನೇದಾಗಿ ಇವತ್ತು ನಾವು ಹೈದ್ರಾಬಾದ್ ಮಾರ್ಕೆಟ್ ತಿಳ್ಕೊಂಬಿಡೋಣ. ಸೊ ಇವತ್ತು ಹೈದ್ರಾಬಾದ್ಗೆ 800 ಚೀಲಗಳು ಮಾರ್ಕೆಟಿಗೆ ಬಂದಿದೆ ಹೊಸ ಕಾಯಿ. ಅದರಲ್ಲಿ ತೇಜ ಬಂದ್ಬಿಟ್ಟು 14,000ದಿಂದ ಹಿಡಿದು 16,000ದವರೆಗೂ ಮಾರಾಟ ಆಗಿದೆ ನೋಡಿ. ಈಗೇನು ಮುಂಚಿತವಾಗಿ ಮೊದಲನ್ನ ತೋರಿಸಿದಲ್ಲ ತೇಜ, ಅದು ತೇಜ ಟಾಪ್ ಕ್ವಾಲಿಟಿ ಬಂದ್ಬಿಟ್ಟು 14,000ದಿಂದ ಹಿಡಿದು 16,000ದವರೆಗೂ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ ಹೈದರಾಬಾದ್ ಮಾರ್ಕೆಟಲ್ಲಿ, ಓಕೆನಾ. ಇನ್ನು DD ಕಾಯಿ ನೋಡೋದಾದರೆ 11,000ದಿಂದ ಹಿಡಿದು 14,000ದವರೆಗೂ ಮಾರಾಟ ಆಗಿದೆ. ಇನ್ನು ಆರ್ಮೋರ್ ಬಂದ್ಬಿಟ್ಟು 10,000ದಿಂದ ಹಿಡಿದು 12,500ವರೆಗೂ ಮಾರಾಟ ಆಗಿದೆ. ಇನ್ನು 273 ಕುಬೇರ ನೋಡೋದಾದರೆ 10,000ದಿಂದ ಹಿಡಿದು 13,000ದವರೆಗೂ ಮಾರಾಟ ಆಗಿದೆ. ಇನ್ನು ನಂಬರ್ 5 ನೋಡೋದಾದರೆ 13,000ದಿಂದ ಹಿಡಿದು 14,000ದವರೆಗೂ ಮಾರಾಟ ಆಗಿದೆ. ಇನ್ನು ಕೊನೆಯದಾಗಿ 5531 ಸೀಡ್ಸ್ ನೋಡೋದಾದರೆ ಹೈದರಾಬಾದ್ ಮಾರ್ಕೆಟಲ್ಲಿ 10,000ದಿಂದ 13,000ದವರೆಗೂ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ, ಓಕೆನಾ. ಸೊ ಇದಿಷ್ಟು ಹೈದರಾಬಾದ್ ಮಾರ್ಕೆಟ್ ಆಯಿತು. ಈಗ ನೆಕ್ಸ್ಟು ವಾರಂಗಲ್ ಮಾರ್ಕೆಟ್ ನೋಡೋಣ. ಸೊ ವಾರಂಗಲ್ ಮಾರ್ಕೆಟಲ್ಲಿ ಇವತ್ತು 500 ಚೀಲಗಳು ಹೊಸ ಕಾಯಿ ಬಂದಿದ್ದಾವೆ. ಅದರಲ್ಲಿ ಮೊದಲನೇದಾಗಿ ತೇಜ ನೋಡೋದಾದರೆ 15,500 ಮಾರಾಟ ಆಗಿದೆ ವಾರಂಗಲ್ ಮಾರ್ಕೆಟಲ್ಲಿ ಪ್ರತಿ ಒಂದು ಕ್ವಿಂಟಾಲ್ಗೆ ತೇಜ. ಇನ್ನು AC ಕಾಯಿಗಳು ನೋಡೋದಾದರೆ 7,000 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ತೇಜ 14,000ದಿಂದ ಹಿಡಿದು 16,000ದವರೆಗೂ ಮಾರಾಟ ಆಗಿದೆ AC ಕಾಯಿ, ತೇಜ ಕಾಯಿ, ಓಕೆನಾ. ಇನ್ನು 341 ಕಾಯಿ ನೋಡೋದಾದರೆ 12,000ದಿಂದ ಹಿಡಿದು 14,500ವರೆಗೂ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ AC ಕಾಯಿಗಳು. ಇದು ವಾರಂಗಲ್ ಮಾರ್ಕೆಟ್ ಆಯಿತು. ಈಗ ನೆಕ್ಸ್ಟ್ ಗುಂಟೂರು ಮಾರ್ಕೆಟ್ ನೋಡೋಣ. ಸೊ ಇವತ್ತು ಗುಂಟೂರು ಮಾರ್ಕೆಟ್ಗೆ ಹೊಸ ಕಾಯಿಗಳು 7,000ರಿಂದ 8,000 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಸೊ ನೀವಿಲ್ಲಿ ನೋಡ್ಬೋದು, ಗುಂಟೂರು ಮಾರ್ಕೆಟ್ಗೆ ಕಡಿಮೆ ಹೊಸ ಕಾಯಿಗಳು ಬರ್ತಾ ಇದ್ದಾವೆ. ಆದರೆ ನಮ್ಮ ಬ್ಯಾಡಗಿ ಮಾರ್ಕೆಟ್ಗೆ ನೋಡ್ರಿ, ಹೋದ ಮಾರ್ಕೆಟ್ 40,000 ಚೀಲ ಬಂದಿದ್ದಾವೆ. ಅದರ ಹಿಂದಿನ ಮಾರ್ಕೆಟಲ್ಲಿ 30,000 ಚೀಲಗಳು ಹೊಸ ಕಾಯಿಗಳು ಆಗಮನ ಆಗಿದ್ದಾವೆ. ಈ ಪ್ರೆಸೆಂಟ್ ಇನ್ನು ಸ್ಟಾರ್ಟಿಂಗ್ ಸಿಚುವೇಶನಲ್ಲಿ 30-40 ಸಾವಿರ ಮಾರ್ಕೆಟ್ಗೆ ಬರ್ತಾ ಇದ್ದಾವೆ. ಇನ್ನು ನೆಕ್ಸ್ಟ್ ಏನಾರ ಜನವರಿ ಎಂಡಿಂಗು, ಫೆಬ್ರವರಿ ಸ್ಟಾರ್ಟಿಂಗ್ ಆದರೆ ಆವಾಗ ಲಕ್ಷ ಲಕ್ಷ ಚೀಲಗಳು ಮಾರ್ಕೆಟ್ಗೆ ಬರೋ ಚಾನ್ಸ್ ಭಾಳಷ್ಟು ಜಾಸ್ತಿ ಇದೆ, ಓಕೆನಾ? ಅದ್ರ ಜೊತೆನೇ ಇವತ್ತು ಈ ಗುಂಟೂರು ಮಾರ್ಕೆಟಲ್ಲಿ 7ರಿಂದ 8 ಸಾವಿರ ಹೊಸ ಕಾಯಿಗಳು ಯಾವ ರೀತಿ ಮಾರಾಟ ಆದವು ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ತೇಜಕಾಯಿ ನೋಡೋದಾದರೆ 13,000ದಿಂದ ಹಿಡಿದು 16,000ದವರೆಗೂ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ. ನೆಕ್ಸ್ಟು ಅದೇ ಮಾರ್ಕೆಟಲ್ಲಿ ಡಿಲಿಕ್ಸ್ ಕಾಯಿ ಅಂದರೆ ಟಾಪ್ ಒನ್ ಕಾರ್ ಡಿಲಿಕ್ಸ್ ಕಾಯಿ ನೋಡೋದಾದ್ರೆ ಆ ಒಂದು ಲಾಟು 16,200 ಮಾರಾಟ ಆಗಿದೆ ಮತ್ತು ಇನ್ನೊಂದು 16,500 ಮಾರಾಟ ಆಗಿದೆ ತೇಜಕಾಯಿ, ಓಕೆನಾ? ಗುಂಟೂರು ಮಾರ್ಕೆಟಲ್ಲಿ ನ್ಯೂ ಅರೈವಲ್ ಅಂದರೆ ಹೊಸ ಕಾಯಿ, ಓಕೆನಾ? ಇನ್ನು DD ಹೊಸ ಕಾಯಿ ನೋಡಿದ್ರೆ 12,000ದಿಂದ ಹಿಡಿದು 15,000ದವರೆಗೂ ಮಾರಾಟ ಆಗಿದೆ. ಇನ್ನು ಸಿಜೆಂಟಾ ಬ್ಯಾಡಿಗೆ ನೋಡೋದಾದರೆ 10,000ದಿಂದ 13,000ದವರೆಗೂ ಮಾರಾಟ ಆಗಿದೆ. ಸುವರ್ಣ ಬ್ಯಾಡಿಗೆ ನೋಡೋದಾದರೆ 10,000ದಿಂದ 12,000 ಮಾರಾಟ ಆಗಿದೆ. 355 ಬ್ಯಾಡಿಗೆ ನೋಡೋದಾದರೆ 10ರಿಂದ 12,000 ಮಾರಾಟ ಆಗಿದೆ. ಸೂಪರ್ 10 ನೋಡೋದಾದರೆ 11,000ದಿಂದ 13,000ದವರೆಗೂ ಮಾರಾಟ ಆಗಿದೆ. ಬಂಗಾರಂ ಮತ್ತು ನೋಡೋದಾದರೆ 10,000ದಿಂದ 12,000ದವರೆಗೂ ಮಾರಾಟ ಆಗಿದೆ. ಸೊ ಬುಲೆಟ್ ಹೇಳಕ್ಕೆ ಬಂದು, ಸೊ ಬುಲೆಟ್ ಕೂಡ ಅದೇ ರೀತಿ ಮಾರಾಟ ಆಗಿದೆ. ಇನ್ನು 2043 ಸಿಜೆಂಟ ನೋಡೋದಾದರೆ 9,000ದಿಂದ ಹಿಡಿದು 12,000ದವರೆಗೂ ಮಾರಾಟ ಆಗಿದೆ. ಇನ್ನು 5531 ಸೀಡ್ಸ್ ನೋಡೋದಾದರೆ 10,000ದಿಂದ 12,500ರವರೆಗೂ ಮಾರಾಟ ಆಗಿದೆ, ಓಕೆನಾ? ಇದಿಷ್ಟು ಗುಂಟೂರು ಮಾರ್ಕೆಟ್ಗೆ ಬಂದಂಥ ಹೊಸ ಕಾಯಿಗಳ ಬೆಲೆಗಳ ಮಾರಾಟ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈಗ ಗುಂಟೂರು ಮಾರ್ಕೆಟ್ಗೆ ಬಂದಂತಹ AC ಕಾಯಿಗಳು 65,000ದಿಂದ ಹಿಡಿದು 70,000 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ತೇಜ ನೋಡೋದಾದರೆ 12,000ದಿಂದ ಹಿಡಿದು 16,000ದವರೆಗೂ ಮಾರಾಟ ಆಗಿದೆ. ಇನ್ನು 355 ಬ್ಯಾಡಿಗೆ ನೋಡೋದಾದರೆ 9,000ದಿಂದ ಹಿಡಿದು 11,500ರವರೆಗೂ ಮಾರಾಟ ಆಗಿದೆ. ಸಿಜೆಂಟಾ ಬ್ಯಾಡಿಗೆ ನೋಡೋದಾದರೆ 9,000ದಿಂದ ಹಿಡಿದು 13,000ದವರೆಗೂ ಮಾರಾಟ ಆಗಿದೆ. ನಂಬರ್ 5 ನೋಡೋದಾದರೆ 10ರಿಂದ 14,000ದವರೆಗೂ ಮಾರಾಟ ಆಗಿದೆ. 273 ಅಂಡ್ ಕುಬೇರ 9,000ದಿಂದ 11,000ದವರೆಗೂ ಮಾರಾಟ ಆಗಿದೆ. ಸೂಪರ್ 10 ನೋಡೋದಾದರೆ 13,500ರಿಂದ ಹಿಡಿದು 15,000ದವರೆಗೂ ಮಾರಾಟ ಆಗಿದೆ. ಆರ್ಮೋರ್ ನೋಡೋದಾದರೆ 10ರಿಂದ 12,000ದವರೆಗೂ ಮಾರಾಟ ಆಗಿದೆ. ರೋಮಿ ನೋಡೋದಾದರೆ 13,000ದಿಂದ 15,000ದವರೆಗೂ ಮಾರಾಟ ಆಗಿದೆ. ನೆಕ್ಸ್ಟ್ ಬಂಗಾರ ಮಂಡ್ ಬುಲೆಟ್ ನೋಡೋದಾದರೆ 9,000ದಿಂದ ಹಿಡಿದು 13,500ರವರೆಗೂ ಮಾರಾಟ ಆಗಿದೆ. ಇನ್ನು 5531 ಸೀಡ್ಸ್ ನೋಡೋದಾದರೆ 10,000ದಿಂದ ಹಿಡಿದು 12,500ರವರೆಗೂ ಮಾರಾಟ ಆಗಿದೆ, ಓಕೆನಾ? ಸೊ ಇದಿಷ್ಟು ಗುಂಟೂರು ಮತ್ತು ಹೈದರಾಬಾದು ಹಾಗೂ ವಾರಂಗಲ್ ಈ ಮೂರು ಮಾರ್ಕೆಟ್ಗಳ ಬಗ್ಗೆ ನಾನು ನಿಮಗೆ ಇವತ್ತು ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.